ತುಮಕೂರು ನಗರದ ಶೆಟ್ಟಿಹಳ್ಳಿ ಹಳೆಯ ರೈಲ್ವೆ ಗೇಟ್ ಬಳಿ ಪಾದಚಾರಿ ಸುರಂಗ ಮಾರ್ಗ ಕಾಮಗಾರಿಗೆ ಹಾಗೂ ಭೀಮಸಂದ್ರದ ರೈಲ್ವೆ ಕೆಳಸೇತುವೆ ಕಾಮಗಾರಿಗಳಿಗೆ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಅವರು ಇಂದು ಶಿಲಾನ್ಯಾಸ ಕಾರ್ಯಕ್ರಮ ನೆರವೇರಿಸಿದರು. ನಗರದ ಶೆಟ್ಟಿಹಳ್ಳಿ ರೈಲ್ವೆ ಗೇಟ್ನಲ್ಲಿ ಈಗಾಗಲೇ ರಸ್ತೆ ಕೆಳಸೇತುವೆಗಳನ್ನು ನಿರ್ಮಿಸಲಾಗಿದ್ದು, ಈ ಕೆಳಸೇತುವೆಯ ಮೂಲಕ ವಾಹನಗಳು ಸಂಚರಿಸುತ್ತಿವೆ. ಆದರೆ ವಾಹನಗಳ ದಟ್ಟಣೆ ಕಾರಣ ಅಂಡರ್ಪಾಸ್ನಲ್ಲಿ ಪಾದಚಾರಿಗಳು ಸಂಚರಿಸುವುದು ಕಷ್ಟಕರವಾಗಿರುವುದನ್ನು ಮನಗಂಡ ಸಚಿವ ವಿ ಸೋಮಣ್ಣ ಅವರು ಎರಡು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ ರುಗಳ ವೆಚ್ಚದಲ್ಲಿ ಪಾದಚಾರಿ ಸುರಂಗ ಮಾರ್ಗ ಕಾಮಗಾರಿಗೆ ಇಂದು ಚಾಲನೆ ನೀಡಿದ್ದಾರೆ. ನಂತರ ಮಾತನಾಡಿದ ಸಚಿವ ಸೋಮಣ್ಣ ಅವರು, ರಾಜ್ಯದಲ್ಲಿರುವ ರೈಲ್ವೆ ಲೆವೆಲ್ ಕ್ರಾಸಿಂಗ್ ಕಾಮಗಾರಿಗಳಿಗೆ ಈ ಹಿಂದೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳೆರಡೂ ಹಣ ನೀಡುತ್ತಿದ್ದವು. ಆದರೆ ಇತ್ತೀಚೆಗೆ ರಾಜ್ಯ ಸರ್ಕಾರಗಳು ಹಣ ಬಿಡುಗಡೆ ಮಾಡದಿರುವುದನ್ನು ಗಮನಿಸಿದ ಕೇಂದ್ರ ಸರ್ಕಾರ ಲೆವೆಲ್ ಕ್ರಾಸಿಂಗ್ ಮೇಲ್ಸೇತುವೆ ಮತ್ತು ಕೆಳಸೇತುವೆ ಕಾಮಗಾರಿಗಳಿಗೆ ಸಂಪೂರ್ಣ ಹಣವನ್ನು ಬಿಡುಗಡೆ ಮಾಡುತ್ತಿದೆ ಎಂದರು. ದೇಶಾದ್ಯಂತ ಎಲ್ಲ ಕಡೆಗಳಲ್ಲಿ ಲೆವೆಲ್ ಕ್ರಾಸಿಂಗ್ ಕಾಮಗಾರಿಗಳನ್ನು ಕೇಂದ್ರ ಸರ್ಕಾರವೇ ಮಾಡುತ್ತಿದೆ ಎಂದು ಅವರು ತಿಳಿಸಿದರು. ಏಪ್ರಿಲ್ ಮೂವತ್ತರೊಳಗೆ ಸುಮಾರು ಏಳ್ನೂರು ಕೋಟಿ ರುಗಳ ವೆಚ್ಚದಲ್ಲಿ ತುಮಕೂರು ಹಾಗೂ ಹಾಸನ ಜಿಲ್ಲೆಯ ಲೆವೆಲ್ ಕ್ರಾಸಿಂಗ್ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಈ ಕಾಮಗಾರಿಗಳನ್ನು ಮುಂಬರುವ ಎರಡು ಸಾವಿರದ ಇಪ್ಪತ್ತೇಳರೊಳಗೆ ಪೂರ್ಣಗೊಳಿಸಿ ಲೋಕಾರ್ಪಣೆ ಮಾಡಲಾಗುವುದು ಎಂದು ಹೇಳಿದ್ದಾರೆ. ನಾನು ಕೇಂದ್ರ ಸಚಿವನಾದ ಒಂಬತ್ತು ತಿಂಗಳಲ್ಲೇ ಜಿಲ್ಲೆಯ ಬಹುತೇಕ ರೈಲ್ವೆ ಕಾಮಗಾರಿಗಳಿಗೆ ಹಣ ಹಣ ಬಿಡುಗಡೆ ಮಾಡಿಸಿದ್ದೇನೆ. ಕೇವಲ ಕರ್ನಾಟಕವಲ್ಲದೆ ದೇಶದ ಇತರೆ ರಾಜ್ಯಗಳ ರೈಲ್ವೆ ಕಾಮಗಾರಿಗಳಿಗೂ ಪ್ರಧಾನಿ ನರೇಂದ್ರ ಮೋದಿಯವರು ಅನುದಾನ ನೀಡಿದ್ದಾರೆ ಎಂದು ಹೇಳಿದ್ದಾರೆ. ರೈಲ್ವೆ ಇಲಾಖೆ ರಕ್ಷಣಾ ಇಲಾಖೆಯ ಮತ್ತೊಂದು ಮುಖವಾಗಿ ಕೆಲಸ ಮಾಡುತ್ತಿದೆ.
ಹೆಬ್ಬಾಕ, ವೈ ಚುಚ್ಚಯ್ಯ ಮತ್ತಿತರ ಬಿಜೆಪಿ.
ಹಾಗಾಗಿ ಇಂದು ಶಿಲಾನ್ಯಾಸ ಕಾರ್ಯಕ್ರಮ ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ಗೆ ಯಾವುದಾದ್ರೂ ಒಂದು ನಗರ ಮತ್ತೊಂದು ನಗರವಾಗಿ ಬೆಂಗಳೂರಾಗಿ ಬೆಳೀತಕ್ಕಂಥದಕ್ಕೆ ಅವಕಾಶ ಇದ್ದರೆ ಅದು ತುಮಕೂರು ಮಾತ್ರ. ಈ ನಗರದ ಸರ್ವಾಂಗೀಣ ಅಭಿವೃದ್ಧಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಭಾರತ ಸರ್ಕಾರ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು ಕರ್ನಾಟಕದ ಇತಿಹಾಸದಲ್ಲಿ ಕಂಡು ಕೇಳಲಾರದಷ್ಟು ಅನುದಾನವನ್ನು ಕೊಡುವುದರ ಮುಖೇನ ಒಂಬತ್ತು ತಿಂಗಳಲ್ಲಿ ಒಬ್ಬ ಲೋಕಸಭಾ ಸದಸ್ಯ ಏನ್ ಮಾಡ್ಬೋದು ಅನ್ನೋದಕ್ಕಿಂತ ಜನಪರ ಕಾರ್ಯಕ್ರಮಗಳನ್ನು ಮಾಡುವುದರಿಂದ ಜನರಿಗೆ ಅನುಕೂಲಗಳನ್ನು ಯಾವ ರೀತಿ ಮಾಡಿಕೊಡ್ಬೋದು ಅನ್ನೋದಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಎರಡು ಕೆಳ ಹಂತದ ಸೇತುವೆಗಳನ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಒಂದು ಶೆಟ್ಟಿಹಳ್ಳಿ, ಇನ್ನೊಂದು ಭೀಮಸಂದ್ರ. ಮುಂದಿನ ಇಪ್ಪತ್ತ್ ಮೂರನೇ ತಾರೀಕು ಮತ್ತೆ ಎರಡನ್ನ ನಾವು ನಿಮ್ಮ ಗುಬ್ಬಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ಇದಾದ ಮೇಲೆ ಅಲ್ಲಿ ಮೂರು ಈಗಾಗಲೇ ಮುಗಿತಾ ಬಂದಿವೆ. ಅದನ್ನು ಕೂಡ ಲೋಕಾರ್ಪಣೆಯನ್ನ ಮುಂದಿನ ತಿಂಗಳು, ಅದ್ರ ಮುಂದಿನ ತಿಂಗಳು ಮಾಡಿ ಐವತ್ತು ವರ್ಷದ ನೋವನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಪ್ಪತ್ತ ಮೂರು ಇಪ್ಪತ್ತೊಂದು ಈಗಾಗಲೇ ಆದೇಶ ಆಗಿದೆ. ಇಪ್ಪತ್ತೆರಡನೇದು ಇನ್ನು ನಾಲ್ಕೈದು ದಿವಸದಲ್ಲೇ ನಮಗೆ ಬರ್ತಾ ಇದೆ, ಅದನ್ನು ಕೂಡ ಮಾಡ್ತೀವಿ. ಇಪ್ಪತ್ತ್ ಮೂರನೇದು ಸ್ವಲ್ಪ ಜಟಿಲವಾಗಿರೋದ್ರಿಂದ ಅದನ್ನು ಕೂಡ ಮಾಡಬೇಕು ಅನ್ನುವ ತೀರ್ಮಾನವನ್ನು ಇಪ್ಪತ್ತ್ ಮೂರು ನಾವು ಮತ್ತೆ ಅದು ಸ್ಥಳ ನೋಡಿ ತೀರ್ಮಾನ ಮಾಡ್ತೀವಿ. ಆದ್ರೆ ತುಮಕೂರಿಗೆ ಹೊಂದ್ಕೊಂಡಂತೆ, ತುಮಕೂರು ಗ್ರಾಮಾಂತರಕ್ಕೆ ಹೊಂದ್ಕೊಂಡಂತೆ ಈ ಭಾಗದಲ್ಲಿದ್ದಂಥ ಯಾವುದೇ ಒಂದು ಲೆವೆಲ್ ಕ್ರಾಸಿಂಗ್ಗಳಿಗೆ ಇನ್ನು ಮುಂದೆ ಒಂದು ಒಂದೂವರೆ ವರ್ಷದಲ್ಲಿ ಇವೆಲ್ಲವನ್ನು ಕೂಡ ಪೂರೈಸ್ತಕ್ಕಂಥ ಅದಕ್ಕೆ ಇವತ್ತು ಮೊದಲನೇ ಬಾರಿಗೆ ಅಡಿಗಲ್ಲನ್ನು ಹಾಕಿ ನಾವು ನಿಮಗೆ ಸಮಾಜ ವಿಚಾರವನ್ನು ತಿಳಿಸೋದಕ್ಕೆ ಸಂತೋಷವನ್ನು ಪಡ್ತೀನಿ. ಅದಕ್ಕೆ ನಾನು ಗಡ್ಕರಿ ಅವ್ರನ್ನ ಕರೆದಿದ್ದೀನಿ. ಪೂಜ್ಯ ಸಿದ್ಧಗಂಗಾ ಶ್ರೀಗಳವರ ಆರಾಧನಾ ಮಹೋತ್ಸವ, ಅವರ ಗುರುವಂದನ ಕಾರ್ಯಕ್ರಮಕ್ಕೆ ಅವ್ರು ಬೇರೆ ಕಾರ್ಯಕ್ರಮ ಆಯ್ತು, ಅವತ್ತು ರಾಜನಾಥ್ ಸಿಂಗ್ ಅವರು ಇಲ್ಲಿ ಬರ್ತಾ ಇದ್ದಾರೆ. ಅದಾದ್ಮೇಲೆ ನಾವು ಮತ್ತೊಂದು ದಿನ ಅವ್ರನ್ನೇ ಕರೆದು ಫೌಂಡೇಶನ್ ಅನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಬೈಪಾಸ್ ರಸ್ತೆ ಬಸವರಾಜಣ್ಣ ಅವರ ಕನೆಕ್ಷನ್ ಕೂಸಾಗಿತ್ತು. ಸುಮಾರು ಎರಡು ಸಾವಿರದ ಆರ್ನೂರು ಕೋಟಿ ರೂಪಾಯಿಗಳು ಈಗಾಗಲೇ ಮಂಜೂರಾತಿ ಆಗಿದೆ. ಅಕ್ವಿಜೇಷನ್ಗೆ ಪ್ರೋಸೆಸ್ ಶುರುವಾಗಿದೆ. ಟೆಂಡರ್ ಕೂಡ ಮಾಡ್ತೀವಿ. ಅಕ್ವಿಜೇಷನ್ ಎಲ್ಲವೂ ಕೂಡ ರಸ್ತೆಯನ್ನು ಸೇರಿ ಎಲ್ಲಕ್ಕೂ ಕೂಡ ಹಣವನ್ನ ಭಾರತ ಸರ್ಕಾರ ಕೊಡ್ತಾ ಇದೆ ವಿನ ಕರ್ನಾಟಕ ಸರ್ಕಾರ ಯಾವುದೇ ಸರ್ಕಾರಗಳು ಅದಕ್ಕೆ ಏನೋ ಒಂದು ರೂಪಾಯಿಯನ್ನು ಕೊಡ್ತಾ ಇಲ್ಲ. ಇದು ನಿಮ್ ಗಮನಕ್ಕೆ ತರ್ತೀನಿ. ಅದಲ್ಲದೆ ಸಿರಾಯಿಂದ ಬಣ ಬಡವನಹಳ್ಳಿ ಸುಮಾರು ಇಪ್ಪತ್ತ ಕಿಲೋಮೀಟರ್, ಇಪ್ಪತ್ತೆರಡು ಕಿಲೋಮೀಟರ್, ಇಪ್ಪತ್ತೆಂಟು ಕಿಲೋಮೀಟರ್ ಅದು ಭಾರತ ಸರ್ಕಾರ ಹೈವೇ ಬರ್ತಾ ಇದೆ. ಅದಕ್ಕೆ ಐನೂರ ಎಂಬತ್ತು ಕೋಟಿ ರೂಪಾಯಿಗಳ ಸ್ಯಾಂಕ್ಷನ್ ಆಗಿ ಇಡೀ ರಾಷ್ಟ್ರದಲ್ಲಿ ಒಂದೇ ಒಂದು ಪ್ಯಾಕೇಜು ಏಳು ರಾಜ್ಯಗಳು ಇವತ್ತು ಅದನ್ನ ಡಿಮ್ಯಾಂಡ್ ಇಟ್ಟಿದ್ವಿ. ಆ ಏಳು ರಾಜ್ಯಗಳ ಮಾಹಿತಿಯನ್ನು ಕೊಡ್ತೀನಿ. ನಾನು ಇಲ್ಲೇನ್ ಮಾತಾಡ್ತಾ ಇದ್ದೀನಿ, ವಸ್ತುಸ್ಥಿತಿಯನ್ನ ಮಾತಾಡ್ತಾ ಇದ್ದೀನಿ. ಸುಳ್ಳನ್ನ ಹೇಳಿ ರೈಲ್ ಬಿಡ್ತಾರೆ ಅನ್ನೋದನ್ನ ಬಿಟ್ಟು ನಾವು ರೈಲ್ ಬಿಡಕ್ ಬಂದಿಲ್ಲ. ರೈಲನ್ನ ಟ್ರ್ಯಾಕ್ ನಲ್ಲಿ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀವಿ ನಾವು. ರೈಲನ್ನ ಯಾವ ಟ್ರ್ಯಾಕ್ ನಲ್ಲಿ ಓಡಿಸಿದ್ರೆ ಏನಾಯ್ತದೆ ಅನ್ನೋದು ನಲವತ್ತೈದು ವರ್ಷದ ನಂದೇ ಆದಂತ ಅನುಭವ ಇದೆ, ಅದಕ್ಕೆ ಬಂದಿದ್ದೀವಿ ಇಲ್ಲಿ. ಅದಕ್ಕೂ ಕೂಡ ಈಗಾಗಲೇ ಅನುಮತಿ ಹೋಗಿದೆ, ಟೆಂಡರ್ ಆಗ್ತಾ ಇದೆ. ಅಕ್ವಿಜೇಷನ್ ಕೆಲಸ ಪ್ರತಿಯೊಂದು ಕೂಡ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ಅದನ್ನು ಕೂಡ ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ರೈಲ್ವೆ ಇಲಾಖೆ ರಕ್ಷಣಾ ಇಲಾಖೆಯ ಮತ್ತೊಂದು ಮುಖವಾಗಿ ಕೆಲಸವನ್ನು ಮಾಡ್ತದೆ. ನಮ್ಮ ಅಧಿಕಾರಿಗಳು ಕಾರ್ಯದಕ್ಷತೆ, ಪ್ರಾಮಾಣಿಕತೆ ಎಲ್ಲವನ್ನು ಕೂಡ ಮಾಡ್ತಾರೆ. Where is Rajiv Sharma? ಎಲ್ಲಿದ್ಯಪ್ಪ ನೀನು? ಕಹಾ ಯಾ ಉಧರ್ ಕಿಧರ್ ಆಯ್ಯೆ ಇಧರ್.
ಹಾಗಾಗಿ ನಾನು ಸಂಕ್ಷಿಪ್ತವಾಗಿ ಇದನ್ನ ಕಿತ್ನೆ ಮಹಿನೆ ಹೋನಾ ಚಾಹಿಯೆ ಕಂಪ್ಲೀಟ್ ಕರ್ನೆ, ಐದರಿಂದ ಆರು ತಿಂಗಳಲ್ಲಿ, ಆರರಿಂದ ಏಳು ತಿಂಗಳು ಇದನ್ನ ಮಾಡಿ ಲೋಕಾರ್ಪಣೆಯನ್ನು ಕೂಡ ಮಾಡ್ತೀವಿ. ಮಾಧ್ಯಮದವರು ಅದನ್ನ ದಯಮಾಡಿ ಪದೇ ಪದೇ ನನಗೂ ಕೂಡ ಎಚ್ಚರಿಕೆಯನ್ನು ಕೊಡಬೇಕು ಅನ್ನೋದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ತುಮಕೂರಿನಿಂದ ಬೆಂಗಳೂರು ಬಿಟ್ವಿ, ಇಪ್ಪತ್ತು ರೂಪಾಯಿ ಕೊಟ್ರೆ ತುಮಕೂರಿನಲ್ಲಿ ಹತ್ತಾರೆ, ಬೆಂಗಳೂರಿನಲ್ಲಿ ಇಳಿತಾರೆ. ಇದನ್ನ ಯಾಕೆ ಮಾಡಬಾರ್ದು ಅಂತ ಮೈಸೂರಿಗೂ ಮಾಡಿದ್ವಿ ವಿಸ್ತರಣೆ. ಇವಾಗ ನಮಗೆ ಡಿಮ್ಯಾಂಡ್ ಬಂದಿದೆ, ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಇನ್ನೂ ಒಂದಷ್ಟು ಬೇಕು ಅಂತ. ಅದಕ್ಕೆ ನಾವೇನ್ ಮಾಡಿದೀವಿ ಇವಾಗ, ಬೆಂಗಳೂರು, ತುಮಕೂರು, ಹಾಸನ, ಮೈಸೂರು ಈ ರೀತಿಯಾಗಿ ಒಂದು ನಮೋ ಭಾರತ್ ರ್ಯಾಪಿಡ್ ರೈಲನ್ನ ಬಿಡಬೇಕು ಅನ್ನೋ ಚಿಂತನೆಯನ್ನ ಮಾಡಿದ್ದೇವೆ. ನನಗನ್ಸದೆ ಇದು ಕೂಡ ಕಾರ್ಯರೂಪಕ್ಕೆ ತರ್ತಕ್ಕಂಥ ಅದಕ್ಕೆ ನಾವು ಚಿಂತನೆಯನ್ನ ಮಾಡ್ತೀವಿ. ಪ್ರಮುಖವಾದ ಪಟ್ಟಣಗಳನ್ನ ಸಂಪರ್ಕ ಮಾಡೋದಕ್ಕೆ ಯಾವುದೇ ಕಾರಣಕ್ಕೆ ನೀವು ಬಸ್ಗಳಲ್ಲಿ ಓಡಾಡೋದಕ್ಕಿಂತ ರೈಲಲ್ಲೇ ಓಡಾಡೋದ್ರಿಂದ ಎಷ್ಟು ಸೇಫ್ಟಿ ಆಗ್ತದೆ ಅನ್ನೋದು ದೊಡ್ಡದಕ್ಕಿಂತ ದರಾನು ಕೂಡ ಕಡಿಮೆ ಇರ್ತದೆ, ಸುರಕ್ಷತೆ ಇರ್ತದೆ ಅನ್ನೋ ದೃಷ್ಟಿಯಿಂದ ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಡಿ ಆರ್ ಎಂ ಅವರು ಇಲ್ಲಿ ಬಂದಿದ್ದಾರೆ, ಬೆಂಗಳೂರಿನ ಡಿ ಆರ್ ಎಂ ಅವರು. ತುಮಕೂರಿನ ರೈಲ್ವೆ ಸ್ಟೇಷನ್ಗೆ ನಮ್ಮೆಲ್ಲರ ಆರಾಧ್ಯ ದೈವ ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರ ಹೆಸರನ್ನ ಇಟ್ಟು ಭಾರತ ಸರ್ಕಾರ ಹೋಮ್ ಮಿನಿಸ್ಟ್ರಿಗೆ ನಾವು ಅಲ್ಲಿಂದ ನಾವೇನ್ ಮಾಡಿದ್ವಿ, ರಾಜ್ಯ ಸರ್ಕಾರಕ್ಕೆ ಒಂದು ನಿಮ್ಮ ಒಪಿನಿಯನ್ ಕೊಡಿ ಅಂತ ಒಂದು ಕಾಗದ ಬರೆದಿದ್ದೀವಿ. ನಾನೇ ಸ್ವತಃ ನಾಲ್ಕೈದು ಸಾರಿ ಹೋಗಿದ್ದೇನೆ. ಅದ್ಯಾಕೋ ಏನೋ ಗೊತ್ತಿಲ್ಲ, ಇನ್ನ ಸಿದ್ದರಾಮಯ್ಯನವ್ರಿಗೆ ಅದಕ್ಕೆ ಸೈನ್ ಹಾಕ್ಬೇಕು ಅಂತ ಬಂದಿದೆಯಲ್ಲೋ ಗೊತ್ತಿಲ್ಲ. ನಾನು ಈಗ ನಿನ್ನೆನೂ ಕೂಡ ವಿನಂತಿ ಮಾಡಿದ್ದೀನಿ, ಇವತ್ತು ವಿನಂತಿ ಮಾಡ್ತೀನಿ. ಇಂಥ ಪುಣ್ಯಾತ್ಮನನ್ನ ಒಬ್ಬ ನಡೆದಾಡುವ ದೇವರ ಹೆಸರನ್ನ ಒಂದು ರೈಲ್ವೆ ಸ್ಟೇಷನ್ ಇಡ್ತೀನಿ ಅಂದಾಗ ಯಾರೋ ವೆಂಕಟಾಶೀನ ಮತ್ತೊಬ್ಬ ಮಗದೊಬ್ಬ ಮಾತಾಡ್ತಾನೆ ಅಂತ ಇಂಥದ್ಕೇನಾದ್ರು ನೀವು ತೊಂದರೆ ಕೊಟ್ರೆ ನನಗೇನು ಲಾಸ್ ಇಲ್ಲ. ಭಗವಂತ ಎಲ್ಲ ಒಂದ್ ಕಡೆ ಯಾರು ಲಾಸ್ ಮಾಡ್ಬೇಕು ಅದು ಆಗ್ತದೆ, ಅದಕ್ಕೆ ಅವಕಾಶವನ್ನು ಕೊಡಬೇಡಿ ಅನ್ನುವ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡೋದಕ್ಕೆ ನಾನೇ ಸ್ವತಃ ಹೋಗಿದ್ದೀನಿ. ಒಂದ್ ಸಾರಿ ಹೋಗಿಲ್ಲ, ನಾಲ್ಕಾರು ಬಾರಿ ಹೋಗಿದ್ದೀನಿ. ತೊಂಬತ್ತು ಕೋಟಿ ರೂಪಾಯಿಗಳನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿಸಿ ಟೆಂಡರ್ಗೂ ಕೂಡ ಬಂದಿದೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳಲ್ಲಿ ಆ ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ದೇಶಕ್ಕೆ ವಿದ್ಯೆಯನ್ನು ಕೊಟ್ಟು ಬಡವನ ಮಕ್ಕಳು ಕೂಡ ಸಮಾಜದಲ್ಲಿ ಬದುಕಬೇಕು, ಸಾಮಾನ್ಯ ಬಡವರ ಮಕ್ಕಳು ಕೂಡ ಈ ರಾಷ್ಟ್ರದ ಮೂಲ ಮೇಲ್ ಒಂದು ಮೇಲು ಮಟ್ಟಕ್ಕೆ ತರಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದಂತ ಒಬ್ಬ ಪುಣ್ಯಾತ್ಮನ ನಡೆದುವಾಡ ದೇವರ ಹೆಸರಿಡೋದಕ್ಕೆ ನೀವು ಐದು ಆರು ತಿಂಗಳು ಇಟ್ಕೋತೀರಾ ಅಂದ್ರೆ ಇದು ನಿಮ್ಗೆ ಎಲ್ಲಿವರೆಗೂ ಸರಿ ಹೋಯ್ತದೆ. ಸಂಬಂಧಪಟ್ಟ ಮುಖ್ಯ ಕಾರ್ಯದರ್ಶಿ ಹತ್ರ ಮಾತಾಡಾಯ್ತು. ಅವ್ರು ಯಾರೋ ಒಬ್ಬ ಅದೆಂತ ಅವ್ರ ಹೆಸರು ಫೈನಾನ್ಸ್ ಸೆಕ್ರೆಟರಿ ಇದ್ನಲ್ಲಪ್ಪ ಸುರೇಶ್ ಗೌಡ್ರೆ, ಹತ್ತಿ ಕಾಮತ್ಗೆ. ಅಯ್ಯೋ, ಅವರು ನಮ್ಮ ಜಿಲ್ಲೆಯವರೇ, ಮಾಡ್ಬೇಕು ಸರ್, ಏನ್ ಮಾಡೋದು, ಒತ್ತಡ ಇದೆ ಅಂತಾರೆ. ಇದು ದುರಂತದ ಮಾತು. ಪ್ರಾಯಶಃ ಮುಂದೊಂದ್ ದಿನ ಮುಂದೊಂದ್ ದಿನ ಅದಕ್ಕೆ ಬೇರೆ ತೆತ್ತಬೇಕಾಯ್ತದೆ. ಅದು ಆಮೇಲೆ ಯೋಚನೆ ಮಾಡ್ತೀನಿ. ಒಂದು ವಿನಂತಿ ಮಾಡ್ತೀನಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡ್ಬೇಕಾಯ್ತದೆ. ಒಮ್ಮೆ ಹೇಳ್ತೀರಿ ಆಗಿರೋದ್ರಿಂದ ಎಲ್ಲವನ್ನು ಕೂಡ ಸಂಕ್ಷಿಪ್ತವಾಗಿ ನಾನು ಮಾಹಿತಿಯನ್ನ ನಿಮ್ಗೆ ಕೊಡ್ತೀನಿ, ಪಟ್ಟಿ ಮಾಡಿಸಿದ್ದೀನಿ. ಇದಕ್ಕೆಲ್ಲವನ್ನು ಕೂಡ ಟೈಮ್ ಬೌಂಡ್ ಅನ್ನು ಕೂಡ ಮಾಡ್ತಾ ಇದ್ದೀವಿ. ಇದಲ್ಲದೆ ತುಮಕೂರಿನಿಂದ ಸಿದ್ಧಗಂಗಾ ಮಠಕ್ಕೆ ಹೋಗ್ತಕ್ಕಂಥ ಗುಬ್ಬಿಯಿಂದ, ಗುಬ್ಬಿ ಪಟ್ಟಣದಿಂದ ಏನಿದೆ ಅದು ನೂರ ಹದಿನೈದು ಕೋಟಿ ರೂಪಾಯಿಗಳು. ಈಗಾಗಲೇ ಇಪ್ಪತ್ತೆಂಟು ಕೋಟಿ ಗೌಡ್ರೆ, ನಿಮ್ ಗುಬ್ಬಿದು ಇಪ್ಪತ್ತೆಂಟು ಕೋಟಿಲಿ ಡಬಲ್ ರೋಡ್ ಮಾಡ್ತಾ ಇದ್ದೀವಿ.